ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಒಂದು ವ್ಲಾಗಲ್ಲಿ ನಾನು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿರೋದ್ರ ಬಗ್ಗೆ ಮಾಡಿದ್ದೆ ಎರಡು ವಿಡಿಯೋ. ಅದು ಎರಡಕ್ಕೆ ಲಾಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲಿಂದನೂ ತುಂಬ ದೊಡ್ಡ ಕತೆಗಳಾಯಿತು. ಅದೇನು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲಾಸ್ಟ್ ನಾನು ವ್ಲಾಗ್ ಮಾಡಿದ್ದು ಟ್ಯೂಸ್ಡೇ. ಅವತ್ತು ಸ್ವಲ್ಪ ಪೇಯ್ನ್ ಇತ್ತು, ನಿಮಗೆಲ್ಲರಿಗೂ ಹೇಳಿದ್ದೆ ವಿಡಿಯೋದಲ್ಲಿ, ಸ್ವಲ್ಪ ಪೇಯ್ನ್ ಇದೆ, ಇನ್ನು ಒಂದು ಎರಡು ದಿನದಲ್ಲಿ ಹೋಗ್ಬಿಡತ್ತೆ ಅಂತ. ಬಟ್ ನಂಗೆ ಆ್ಯಕ್ಚುಯಲ್ ಪೇಯ್ನ್ ಸ್ಟಾರ್ಟ್ ಆಗಿದ್ದೆ ವೆಡ್ನೆಸ್ಡೇಯಿಂದ. ಏನಕ್ಕಂದರೆ ನಾನು ಇಂಜೆಕ್ಷನ್ ತಗೊಂಡಿದ್ನಲ್ಲ ಪೇಯ್ನ್ ಕಿಲ್ಲರು, ಸೊ ಹಾಗಾಗಿ ನನಗೆ ಪೇಯ್ನ್ ಗೊತ್ತೇ ಆಗಲಿಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ ಬಿಡ್ಸಾದ್ಮೇಲಿಂದ. ಬಟ್ ಟ್ಯೂಸ್ಡೇ ಆದಮೇಲೆ ಆ ಪವರು ಹೋಯ್ತು ಅಂತ ಅನಿಸುತ್ತೆ. ಆಮೇಲಿಂದ ಫುಲ್ ಪೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ನಿಜ ಹೇಳ್ತೀನಿ, ಅವತ್ತಿಂದ ನನಗೆ ಹಿಂಗೆ ಸ್ಟ್ರೈಟಾಗಿ ಮಲಗಿ ಮಲಗಿ ಸಾಕಾಗೋಗ್ಬಿಟ್ಟಿದೆ. ಫುಲ್ ಒದ್ದಾಡಿ ಒದ್ದಾಡಿ ಮಲ್ಕೊಂಡು ಅಭ್ಯಾಸ. ಬಟ್ ಹಿಂಗೆ ಮಲ್ಗೋದು ಅಂತ ಅಂದರೆ ತುಂಬಾ ಕಷ್ಟ. ವೆಡ್ನೆಸ್ಡೇಯಿಂದ ಅಂತೂ ತುಂಬ ಪೇಯ್ನ್ ಸ್ಟಾರ್ಟ್ ಆಯಿತು. ಲಾಸ್ಟು ಇಂಜೆಕ್ಷನ್ ಜೊತೆಗೆ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ರು ಪೇಯ್ನ್ ಕಿಲ್ಲರ್ದು. ಅದನ್ನು ಒಂದೇ ಒಂದು ತಗೊಂಡಿದ್ದೆ. ಸೊ ಇನ್ನೊಂದು ಹಾಗೆ ಇಟ್ಟಿದ್ದೆ, ಅದನ್ನು ಮತ್ತೆ ನಾನು ವೆಡ್ನೆಸ್ಡೇ ತಗೊಂಡಿದ್ದಾಯಿತು. ಅಷ್ಟು ಪೇಯ್ನ್ ಸ್ಟಾರ್ಟ್ ಆಯಿತು. ಆಮೇಲಿಂದ ಎಲ್ಲ ಥರದ ರೆಮಿಡೀಸ್ನು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲೆಕೋಸನ್ನ ಫ್ರಿಡ್ಜಿಗೆ ಇಟ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೆ. ಆಮೇಲೆ ಒದ್ದೆ ಬಟ್ಟೆ ಕಟ್ಕೊಂಡಿದ್ದೆ. ಆಮೇಲೆ ಸಾಸಿವೆನ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ಒಂಥರ ಪುಡಿ ಪುಡಿ ಥರ ಅಲ್ಲ, ನೀರು ನೀರು ಥರ ಒಂಥರ ಮಸಾಲೆ ಥರ ಆಗುತ್ತೆ ಅದು. ಅದನ್ನೆಲ್ಲ ಹಚ್ಕೊಂಡಿದ್ದೆ. ಏನೋ ಒಂಥರ ಹೆಂಗೆ ಹೆಂಗೆ ಏನೇನು ಬೇಕು ಎಲ್ಲನೂ ಟ್ರೈ ಮಾಡಿದ್ದೀನಿ ಆ ಪೇಯ್ನಿಗೆ. ಅವತ್ತಿಂದನೂ ಅಮ್ಮ ಸ್ಕೂಲಿಗೆ ಹೋಗ್ತಾಯಿದ್ರು ಮಂಗಳವಾರದಿಂದನೂ. ಸೋಮವಾರ ಒಂದಿನ ಅವ್ರಿಗೆ ರಜೆ ಇತ್ತು. ನಾನೇ ಹೋಗಿ ಪರವಾಗಿಲ್ಲ ನೋವೇನಿಲ್ಲ ಅಂತ ಹೇಳಿದ್ದೆ, ನಾನೇ ನೋಡ್ಕೋತೀನಿ ಅಂತ. ಬಟ್ ಆಮೇಲಿಂದ ಗುರುವಾರ ಶುಕ್ರವಾರ ರಜೆ ಹಾಕ್ಸಿದ್ದೆ, ಯಾಕೋ ಜಾಸ್ತಿ ಇದೆ ಪೇಯ್ನು, ಪಾಪುನೆಲ್ಲ ಎತ್ಕೊಳ್ಳೋಕ್ಕಾಗಲ್ಲ, ಅವನಿಗೆ ಸ್ನಾನ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಿನ್ನೆ ಮೊನ್ನೆ ಎಲ್ಲ ರಜೆ ಹಾಕಿದ್ರು. ಇವತ್ತು ಸ್ಯಾಟರ್ಡೆ, ಇವತ್ತು ಕೂಡ ಪೇಯ್ನ್ ಇದೆ, ಫುಲ್ ಕಡಿಮೆನೇ ಆಗಿಲ್ಲ. ಎಷ್ಟು ದಿನ ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಹಾಲು ಬಿಡಿಸೋದು ಅಷ್ಟು ಈಸಿನೇ ಅಲ್ಲ, ಎಷ್ಟು ಕಷ್ಟಪಡಬೇಕು ಅಂತ ಅನಿಸ್ತದೆ. ಎಲ್ಲ ಕಷ್ಟನೂ ನಾವೇ ಪಡಬೇಕು. ಮಗು ಆಗೋದ್ರಿಂದ ಹಿಡಿದು, ಮಗುನ ಸಾಕೋದ್ರಿಂದ ಹಿಡ್ದು, ಮಗುಗೆ ರಾತ್ರಿ ಫೀಡ್ ಮಾಡಿಸಿ ನಿದ್ದೆಗೆಟ್ಟು, ಇವಾಗ ಫೀಡಿಂಗ್ ಸ್ಟಾಪ್ ಮಾಡಿಸ್ಬೇಕಾದ್ರೂ ಇಷ್ಟೆಲ್ಲ ಅನುಭವಿಸ್ಬೇಕಾ ಅಂತ ಅನಿಸ್ತಾ ಇದೆ. ಇವಾಗ ಅನಿಸ್ತಾ ಇದೆ ಆ ಇಂಜೆಕ್ಷನ್ ತಗೊಂಡೇನಾದರೂ ತಪ್ಪು ಮಾಡಿದ್ನಾ ಅಂತ. ಯಾಕಂದರೆ ಆ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ನಿಂದ ನಾನು ಹೋಮ್ ರೆಮಿಡೀಸ್ ಏನೂ ಮಾಡಲಿಲ್ಲ, ಬಟ್ಟೆನೂ ಕಟ್ಟಲಿಲ್ಲ, ಏನೂ ಮಾಡಲಿಲ್ಲ. ಹಾಗಾಗಿ ನಂಗೆ ಜಾಸ್ತಿ ಆಯಿತಾ ಅಂತ. ಇಲ್ಲ ಅಂದಿದ್ರೆ ಅವತ್ತೇ ಬಟ್ಟೆ ಎಲ್ಲ ಕಟ್ಕೊಂಡು ಮತ್ತು ಏನೇನು ಹೋಮ್ ರೆಮಿಡೀಸು, ಈ ಕೋಸು ಫ್ರಿಜ್ಜಲ್ಲಿ ಇಟ್ಟಿಟ್ಕೊಳ್ಳೋದು, ಅದನ್ನೆಲ್ಲ ಮಾಡಿದರೆ ಆವಾಗಲೇ ಆಗ್ತಾಯಿತ್ತೇನೋ. ನೀವು ಏನಾದರೂ ಫೀಡಿಂಗ್ ಸ್ಟಾಪ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಮುಂಚೆನೇ ಸ್ಟಾರ್ಟಿಂಗಲ್ಲೇ ಬಟ್ಟೆ, ಥಂಡಿ ಬಟ್ಟೆ ಕಟ್ಬಿಡಿ.
ಈಗೆದ್ದ ಪಾಪು, ಒಂದು ಸೆಕೆಂಡ್. ಏನಮ್ಮ, ನೀವೇನಾದರೂ ಫೀಡಿಂಗ್ ಸ್ಟಾಪ್ ಮಾಡಿಸ್ತಾ ಇದ್ದೀರಾ ಅಂತಂದರೆ ಸ್ಟಾರ್ಟಿಂಗಲ್ಲೇ ಬಟ್ಟೆ ಎಲ್ಲ ಕಟ್ಕೊಳ್ಳಿ. ಮತ್ತು ಎಲೆಕೋಸನ್ನ ಫ್ರಿಡ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಅದು ಎಲೆ ಎಲೆ ಬರುತ್ತಲ್ಲ, ಅದನ್ನು ಇಟ್ಕೊಳ್ಳಿ, ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ. ಮತ್ತು ಸಾಸಿವೆನ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಅದನ್ನ ರುಬ್ಬಿಟ್ಟು ಹಚ್ಕೊಳ್ಳಿ, ಅದು ಕೂಡ ಪೇಯ್ನ್ ಕಡಿಮೆ ಮಾಡುತ್ತೆ. ನಾನು ಅಮೃತಾಂಜನು ಎಲ್ಲ ಥರನೂ ಟ್ರೈ ಮಾಡಿದೆ. ಸೊ ಇವಾಗಲೂ ಪೇಯ್ನ್ ಇದೆ, ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಒಬ್ಬೊಬ್ಬರು ನನಗೆ ಮೆಸೇಜ್ ಮಾಡ್ತಾಯಿದ್ರು, ಒಂದು ನನಗೆ 15 ಡೇಸ್ ಇತ್ತು, ನನಗೆ 20 ಡೇಸ್ ಇತ್ತು ಅಂತ. ನನಗೆ ಎಷ್ಟು ಡೇಸಲ್ಲಿ ಮುಗಿಯುತ್ತೋ ಗೊತ್ತಿಲ್ಲ. ಎಲ್ಲ ಆದಮೇಲಿಂದ ಹೇಳ್ತೀನಿ ಯಾವಾಗ ಎಲ್ಲ ಪೇಯ್ನ್ ಎಲ್ಲ ಹೋಯಿತು ಅಂತ ಅಂದ್ಬಿಟ್ಟು. ಇವನು ಮಾತ್ರ ಇವಾಗ ತೋರಿಸಿದ್ರೆ ಇಶಿ ಇಶಿ ಅಂತ ಅಂತಾನೆ. ನಮಗೆ ಪೇಯ್ನ್ ಇದೆ ಅಷ್ಟೇ. ಮಕ್ಳಿಗೆ ಬಿಡ್ಸೋದು ಸ್ವಲ್ಪ ಈಸಿನೇ. ಒಬ್ಬೊಬ್ರು ಹೇಳ್ತಾರೆ ಮಕ್ಳಿಗೆ ಬಿಡ್ಸೋದು ಕಷ್ಟ, ನನ್ನ ಮಗ ಬೇವಿನ ಸೊಪ್ಪು ಹಾಕಿದ್ರು ಕುಡಿತಾನೆ ಅಂತ ಅಂದ್ಬಿಟ್ಟು. ನಮ್ಮೂರ ಕಡೆ ಕೌಟೆಕಾಯಿ ಅಂತ ಸಿಗುತ್ತೆ, ಅದು ತುಂಬ ಕಹಿ ಇರುತ್ತಂತೆ. ಅದನ್ನು ಹಚ್ಚಿದ್ರೆ ಮಕ್ಕಳು ಫುಲ್ ಬಿಟ್ಟೇ ಬಿಡ್ತಾರಂತೆ. ನೀವು ಯಾರಾದರೂ ಬೇವಿನ ಸೊಪ್ಪು ಹಚ್ಚಿದ್ರು ಬಿಡ್ತಾ ಇಲ್ಲ ಅಂತಂದರೆ ಈ ಕೌಟೆಕಾಯಿ ಅಂತ ಅಂತಾರಲ್ಲ, ಅದನ್ನು ಒಂದ್ಸಲ ಟ್ರೈ ಮಾಡಿ, ಪಕ್ಕಾ ಬಿಟ್ಟೇ ಬಿಡ್ತಾರೆ. ಇವತ್ತು ಸ್ಯಾಟರ್ಡೆ, ಇವತ್ತು ಊರಿಗೆ ಹೋಗ್ತಾಯಿದ್ದೀನಿ, ನಮ್ಮೂರಿಗೆ ಅಂತ ಅಂದರೆ ಗಂಡನ ಮನೆಗೆ ಹೋಗ್ತಾಯಿದ್ದೀನಿ. ನಾಳೆ ಅಲ್ಲಿ ಬಟ್ಟೆ ಇಡ್ತಾಯಿದ್ದೀವಿ. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ. ನಂದು ಇವತ್ತು ಬರ್ತಾಯಿದ್ದಾರೆ, ಇನ್ನೇನು ಬರ್ತಾರೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ನಮ್ಮ ಮಮ್ಮಿಗೆ ಮಾರ್ನಿಂಗ್ ಕ್ಲಾಸ್ ಇತ್ತು, ಅವರು ಹೋದರು. ಸೊ ಹಾಗಾಗಿ ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಬಿಸಿ ಬಿಸಿ ನೀರನ್ನ ಹೂಯಿಸ್ಕೊಳ್ಳಿ. ಮನೇಲಿ ಅಮ್ಮ ಇರ್ತಾರೋ ಯಾರಿರ್ತಾರೆ ಅವ್ರ ಹತ್ರ ಬಿಸಿ ಬಿಸಿ ನೀರನ್ನ ಹಾಕಿಸ್ಕೊಂಡ್ರೆ ಒಂಥರ ಬಾಣಂತನದಲ್ಲಿ ಹುಯ್ತಾ ಇರ್ತಾರಲ್ಲ ಹಪ್ಳು ಹಿಂಗೆ, ಆ ಥರ ನೀರು ಹಾಕಿಸ್ಕೊಂಡ್ರೆ ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ. ನಿಮಗೆ ಜಾಸ್ತಿ ಪೇಯ್ನ್ ಇದೆ ಅಂತಂದರೆ ಒಂದು ದಿನಕ್ಕೆ 2 ಸಲ, ದಿನಕ್ಕೆ 3 ಸಲ ಏನಾದರೂ ಆ ಥರ ನೀರು ಹಾಕಿಸ್ಕೊಳ್ಳಿ. ಇಲ್ಲ ನಿದ್ದೆನೇ ಬರಲ್ಲ. ನಾನು ಸರಿಯಾಗಿ ನಿದ್ದೆ ಮಾಡೇ ತುಂಬ ದಿನ ಆಗೋಯ್ತು. ಬೆಳಗ್ಗೆ ಜಾವದಲ್ಲಿ ಸ್ವಲ್ಪ ನಿದ್ದೆ ಬರ್ತಾಯಿದೆ ಅಷ್ಟೇ, ನೈಟು ಮಲ್ಗೋಕ್ಕೆ ಆಗಲ್ಲ. ಹಿಂಗೆ ಸ್ಟ್ರೈಟಾಗಿ ಅಂತ ಎಷ್ಟೊತ್ತು ಮಲ್ಕೊಳ್ಳೋಣ, ಒಂಥರ ಭಾರ ಭಾರ ಆದಂಗೆ ಆಗ್ತಾ ಇರುತ್ತಲ್ಲ, ನಿದ್ದೆನೇ ಬರಲ್ಲ. ನೀವು ಹಾಲು ಬಿಡಿಸಿದ ತಕ್ಷಣ ಗಟ್ಟಿಯಾಗಿ ಒದ್ದೆ ಬಟ್ಟೆನ ಕಟ್ಬಿಡಿ, ಆವಾಗ ಜಾಸ್ತಿ ದಿನ ಪೇಯ್ನ್ ಇರಲ್ಲ, ಬೇಗನೆ ಕ್ಯೂರ್ ಆಗುತ್ತೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ನನಗೆ ಸ್ಟಾರ್ಟಿಂಗು ಬಟ್ಟೆ ಕಟ್ಕೊಂಡೆ ಒಂದು ಸ್ವಲ್ಪ ಹೊತ್ತು ಒಂಥರ ಅನ್ಕಂಫರ್ಟ್ ಆಯಿತು ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟೆ ಬಟ್ಟೆನ. ಸೊ ಆವಾಗಲೇ ಕಟ್ಟಿದರೆ ಇಷ್ಟು ದಿನ ಇಲ್ಲ ಅಂದರೆ ಇಷ್ಟು ಪೇಯ್ನ್ ಇರ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಮ್ಮನೂ ಅದೇ ಹೇಳ್ತಾಯಿದ್ರು. ಅಮ್ಮ ಅಂತಂದರೆ ನಂದೀಪಮ್ಮ, ಅವ್ರನ್ನ ನಾನು ಅಮ್ಮ ಅಂತ ಕರಿತೀನಿ, ನಮ್ಮಮ್ಮನ ಮಮ್ಮಿ ಅಂತ ಕರಿತೀನಿ. ಲಾಸ್ಟ್ ಮಿನಿ ವ್ಲಾಗಲ್ಲೆಲ್ಲ ಮಮ್ಮಿ ಅಮ್ಮ, ಮಮ್ಮಿ ಯಾರು ಅಮ್ಮ ಯಾರು ಅಂತ ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಫೀಡಿಂಗ್ ಸ್ಟಾಪ್ ಮಾಡಿದಾಗ ಒಂದೇ ಸಲ ಬಿಡಿಸಿದ ತಕ್ಷಣ ಸ್ಟಾರ್ಟಿಂಗ್ ಫೀಡಿಂಗ್ ಸ್ಟಾಪ್ ಮಾಡ್ತೀರಲ್ಲ, ಆವಾಗಲೇ ಒದ್ದೆ ಬಟ್ಟೆ ಕಟ್ಬಿಡಿ. ಇವಾಗ ಇವನು ಎಲ್ಲನೂ ತಿಂತಾ ಇದ್ದಾನೆ. ಮುಂಚೆ ಏನೂ ತಿಂತಾ ಇರಲಿಲ್ಲ, ಹಣ್ಣೆಲ್ಲ ಒಂದೊಂದು ಇಷ್ಟಪಡೋದು ಮಾತ್ರ. ದಾಳಿಂಬೆ ಹಣ್ಣು ತಿಂತಾಯಿದ್ದ, ಮುಸಂಬಿ ಹಣ್ಣು ತಿಂತಾಯಿದ್ದ.
ಪಪ್ಪಾಯ ಮತ್ತು ಆ್ಯಪಲ್ ಸ್ವಲ್ಪ ತಿಂತಾ ಇದ್ದ, ಪಪ್ಪಾಯ ಎಲ್ಲ ತಿಂತಾನೆ ಇರಲಿಲ್ಲ. ಇವಾಗ ಪಪ್ಪಾಯ ತಿಂತಾನೆ. ಹೊಟ್ಟೆ ಹಸಿಯುತ್ತಲ್ಲ, ಮುಂಚೆ ಹೊಟ್ಟೆ ಹಸ್ದಾಗೆಲ್ಲ ಬಂದು ಹಾಲು ಕುಡಿತಾ ಇದ್ದ. ಹಾಲು ಕುಡಿಯೋಕ್ಕೋಸ್ಕರನೇ ಊಟ ತಿಂಡಿನೇ ಮಾಡ್ತಾ ಇರಲಿಲ್ಲ. ಇವಾಗ ಊಟ ತಿಂಡಿನೂ ಚೆನ್ನಾಗಿ ಮಾಡ್ತಾಯಿದ್ದಾನೆ. ನಾನು 1 ಅವರ್ಗೆ 2 2 ಅವರ್ಗೆ ಏನೇನಾದರೂ ಕೊಡ್ತಾ ಇರ್ತೀನಿ ತಿನ್ನೋಕ್ಕೆ. ಎಲ್ಲನೂ ತಿಂತಾನೆ, ಏನು ಬೇಡ ಅಂತ ಇಲ್ಲ. ಇವಾಗ ಇದಾನೆ ಹಿಂಗೆ ನೋಡ್ಬಿಟ್ಟು ಈ ಥರ ಹಿಂಗೆ ಅಂತ ಗೊತ್ತಿರೋ ಇನ್ನೂ ಸ್ವಲ್ಪ ದಿನ ಮುಂಚೆನೇ ಹಾಲು ಬಿಡಿಸ್ತಾ ಇದ್ದೆ ಅಂತ ಅಂತ ಇದ್ದೆ. ಅಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ. ಅಂದರೆ ಚೆನ್ನಾಗಿರಬೇಕು ಟೇಸ್ಟು. ಈ ಅನ್ನ ಸಾಂಬಾರು ಸಾಂಬಾರೆಲ್ಲ ಟೇಸ್ಟಾಗಿದ್ದರೆ ಚೆನ್ನಾಗಿ ತಿಂತಾನಷ್ಟೇ, ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ. ಒಂದು ತುತ್ತು ಟೇಸ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ತುತ್ತಿಗೆ ಬಾಯೇ ಬಿಡಲ್ಲ. ಚೆನ್ನಾಗಿ ರುಚಿ ರುಚಿಯಾಗಿ ಮಾಡಿಕೊಡ್ಬೇಕು ಅವನಿಗೆ. ಅವನು ಇವಾಗ ಎಲ್ಲ ಥರದ್ದು ತಿಂತಾನೆ. ದವಡೆ ಹಲ್ಲು ಮೇಲೊಂದು ಮೇಲೆ ಎರಡು ಕಡೆನೂ ಒಂದೊಂದು, ಕೆಳಗಡೆನೂ ಒಂದೊಂದು ಬಂದಿದೆ. ಇನ್ನು ಮುಂದಗಡೆ ನಾಲ್ಕಲ್ಲು, ಕೆಳಗಡೆ ಇಲ್ಲಿ ನಾಲ್ಕಲ್ಲು, ಇನ್ನು ಇಲ್ಲಿ ಕೋರೆ ಹಲ್ಲು ಅಂತಾರಲ್ಲ ಅದು ಇವಾಗ ಬರ್ತಾ ಇದೆ. ಇನ್ನೇನು ಇನ್ನೊಂದು ಸ್ವಲ್ಪ ದಿನಕ್ಕೆ ಹಲ್ಲು ಎಲ್ಲನೂ ಬಂದೋಗ್ಬಿಡತ್ತೆ. ಇವಾಗಲೇ ಅವನು ಚಕ್ಲಿ ಎಲ್ಲನೂ ತಿಂತಾನೆ, ಗಟ್ಟಿ ಗಟ್ಟಿಗಿರೋದೆಲ್ಲನೂ ತಿಂತಾನೆ. ಬಾಯಲ್ಲಿ ಇಟ್ಕೊಂಡು ದವಡೆಯಲ್ಲಿ ಬರೋಕ್ಕೂ ಮುಂಚೆನೇ ಹಿಂಗೆ ಇಟ್ಕೊಂಡು ಸೈಡಲ್ಲಿ ಇಟ್ಕೊಂಡು ತಿಂತಾ ಇದ್ದ. ಇವಾಗ ದವಡೆ ಹಲ್ಲು ಬಂದಮೇಲೆ ಕೇಳಬೇಕಾ, ಎಲ್ಲನೂ ಕಟ್ಕೊಂಡು ಕಟ್ಕೊಂಡು ತಿಂತಾ ಇರ್ತಾನೆ. ಈ ಮಕ್ಕಳಿಗೆ ಅದು ಹೆಂಗೆ ಜಂಕ್ ಫುಡ್ಡು ಹುಟ್ತಾನೆ ಬಂದಿರುತ್ತೋ ಏನೋ, ಅದು ಜಂಕ್ ಫುಡ್ಡು ಚೆನ್ನಾಗಿರುತ್ತೆ ಅಂತ. ಪಾನಿಪುರಿ ಬೇಲ್ಪುರಿ ಎಲ್ಲ ಖಾರ ಆಗಿದ್ರು ಹಾ ಹಾ ಅಂತ ಅಂದ್ಕೊಂಡು ನಮಗೆ ಖಾರ ಆಗಿರುತ್ತೆ, ಹಂಗೆ ತಿಂತಾ ಇರ್ತಾನೆ. ಖಾರ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ. ಊರಿಗೆ ಹೋಗ್ತಾ ಇದ್ದೀನಿ, ನಂದೀಪ್ ಬಂದು ಕರ್ಕೊಂಡು ಹೋಗ್ತಾರೆ. ಬಸ್ಸಲ್ಲೇ ಬನ್ನಿ ಅಂತ ಅಂದಿದ್ದೆ. ಲಾಸ್ಟ್ ಟೈಮ್ ಬಸ್ಸಲ್ಲಿ ಕರ್ಕೊಂಡು ಬಂದಲ್ಲ, ಅವಾಗ ಮೆಜೆಸ್ಟಿಕ್ಕಲ್ಲಿ ಕರೆಕ್ಟಾಗಿ ಇವನು ಪಾಟಿ ಮಾಡಿಬಿಟ್ಟಿದ್ದ. ನಾನು ಗರ್ಲ್ಸ್ ವಾಶ್ರೂಮಿಗೆ ಕರ್ಕೊಂಡು ಹೋಗಲ್ಲ, ಒಂದು ಬಾಯ್ ಹೊರಗಡೆ ನಿಮ್ಮದು ವಾಶ್ರೂಮ್ಗೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅವ್ರನ್ನೇ ಕಳಿಸಿ ಅವ್ರ ಹತ್ರನೇ ವಾಶ್ ಮಾಡಿಸಿದ್ದೆ. ಹಂಗಾಗಿ ನಂಗೆ ಸಖತ್ ಕಷ್ಟ ಆಯಿತು ಅಂತ ನಾನು ಹೇಳ್ದೆ, ಬೇಡ ಇಲ್ಲೇ ಸೈಡಿಗೆ ಹೋಗಿ ನಾನು ನೀರು ಹಾಕ್ತೀನಿ, ಹೊರಗಡೆನೇ ತೊಳೆಯೋಣ ಅಂತ. ಇಲ್ಲ ಇಲ್ಲ ಇಲ್ಲೆಲ್ಲ ತೊಳೆದ್ರೆ ಬೈತಾರೆ ಅದು ಇದು ಅಂತ ಅಂದ್ಕೊಂಡು ಅಲ್ಲಿಗೆ ಹೋದೆ. ಪಬ್ಲಿಕ್ ವಾಶ್ರೂಮ್ಸ್ ಎಲ್ಲ ಒಂಥರ ಸ್ಮೆಲ್ ಇರುತ್ತಲ್ಲ, ಇನ್ನು ನಾವು ಹೋಗೋದೇ ಕಷ್ಟ, ಇನ್ನು ಇವನನ್ನು ಕರ್ಕೊಂಡೋಗಿ ವಾಶ್ ಮಾಡೋಕ್ಕೆ ಒಂಥರ ಅಂತ ಅನಿಸಿ ಅವ್ರನ್ನೇ ಕಳಿಸಿದ್ದೆ. ಮತ್ತು ಬಸ್ಸಲ್ಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಮೈ ಮೇಲೆಲ್ಲ ಕುಂದಾಡ್ತಾ ಇದ್ದ, ಅವ್ರಿಗೆ ಅದೆಲ್ಲ ಒಂಥರ ಅಂತ ಅನಿಸಿದೆ. ಈ ಕಾರಲ್ಲಿ ಬಂದರೆ ನಾನು ಒಬ್ಬಳೇ ನನ್ನ ಮೈ ಮೇಲೆ ಕುಂಡಾಡ್ಸ್ಕೋಬೇಕು, ನಾನೇ ಮಲಗಿಸ್ಕೋಬೇಕು. ನಂಗೆ ಕಾರಲ್ಲಿ ಬಂದರೆ ನಂಗೆ ಹಿಂಸೆ, ಒಂದು ನಿಮಿಷ ಸುಮ್ಮನಿರಲ್ಲ, ಮೈ ಮೇಲೆಲ್ಲ ಜಿಗ್ದಾಡ್ತಾನೆ. ಹಂಗಾಗಿ ಈ ಸಲ ಬಸ್ಸಲ್ಲಿ ಬೇಡ, ಕಾರಲ್ಲೇ ಬರ್ತೀನಿ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ನಾನು ಕೊಡ್ತೀನಿ, ಅವನಿಗೂ ಕಂಫರ್ಟ್ ಆಗಲ್ಲ ಅದು ಇದು ಅಂತ. ಏನು ನಮ್ಮ ಮಕ್ಕಳು ಕರ್ಕೊಂಡು ಯಾರೋ ಬಸ್ಸಲ್ಲಿ ಓಡಾಡೋದೇ ಇಲ್ವಾ. ಲಾಸ್ಟು ಮಿನಿ ವ್ಲಾಗಲ್ಲಿ ನಾನು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ತೋರಿಸಿದ್ನಲ್ಲ, ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಅಂದ್ಬಿಟ್ಟು ಆ ಬ್ಲೌಸ್ಗಳನ್ನ ತೋರಿಸಿ ಅಂತ ಹೇಳ್ತಾ ಇದ್ರಿ, ಅದಕ್ಕೆ ತೋರಿಸೋಣ ಅಂತ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ನಲ್ಲ ದೇವ್ರಿಗೆ ಉಡ್ಸೋಕ್ಕೆ, ಆ ಸೀರೆದು ಬ್ಲೌಸು. ಏನು ವರ್ಕ್ ಮಾಡಿಸಿಲ್ಲ. ಈ ಥರ ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕ್ ಸ್ಯಾರೀಸಿಗೆಲ್ಲ ವರ್ಕ್ ಮಾಡಿಸೋದಕ್ಕಿಂತ ಹಾಗೇ ಹೊಲಿಸಿದ್ರೆ ಚೆನ್ನಾಗಿರತ್ತೆ. ಕಪ್ಸ್ ಹಾಕ್ಸಿದ್ದೀನಿ, ಯಾಕಂದರೆ ಹಿಂದೆ ಫುಲ್ಲು ಈ ಥರ ದಾರಗಳಿದೆ.
ಮತ್ತು ಮುಂದೆನೂ ನಾನು ಈ ಥರ ಇಡ್ಸಿದ್ದೀನಿ, ಹಿಂಗೆ ಥ್ರೆಡ್ದು ಹಿಂಗೆ ಬರುತ್ತೆ. ಇದು ಬ್ಲೌಸು ಸ್ಲೀವ್ಸ್ಗಿಂತ ಸ್ವಲ್ಪ ಹಿಂಗೆ ಈ ಥರ ಕತ್ತಿಗೆ ಕಟ್ಟೋ ಥರ ಬರುತ್ತೆ. ಆ್ಯಕ್ಚುಲಿ ಈ ಡಿಸೈನ್ ಮುಂದೆ ಕಟ್ಟೋದಿದೆಯಲ್ಲ, ಇದು ಇನ್ನೊಂದು ಬ್ಲೌಸಿಗೆ ಹೇಳಿದ್ದೆ. ಇದಕ್ಕೆ ಬರೀ ದಾರ ಮಾತ್ರ ಹೇಳಿದ್ದಿದ್ದು. ನಮ್ಮ ಮಮ್ಮಿ ಹತ್ರ ಹೇಳಿ ಕಳಿಸಿದ್ದೆ. ನಮ್ಮ ಮಮ್ಮಿ ಎಲ್ಲ ಡಿಸೈನು ಇದು ಒಂದಕ್ಕೆ ಹೇಳಿದ್ದಾರೆ. ಮತ್ತು ಇದು ಅಣ್ಣ ಕೊಡಿಸಿದ್ದಲ್ಲ, ಬಾಗ್ನಾಕಿ ಸ್ಯಾರಿ ಕೊಟ್ಟಿದ್ರಲ್ಲ ಅಣ್ಣ, ಅದಕ್ಕೆ ಹೊಲ್ಸಿರೋದು. ಈ ಥರ ಇಲ್ಲಿ ಜಾಸ್ತಿ ಫ್ರಿಲ್ಸ್ ಬರೋ ಥರ ಇಡ್ಸಿದ್ದೀನಿ, ಬಫ್ ಇಡ್ಸಿದ್ದೀನಿ. ಮತ್ತು ಹಿಂದೆ ಮಾಮೂಲಿ ಈ ಥರ. ಇನ್ನೂ ಒಂದು ಬ್ಲೌಸ್ ಇದೆ, ಅದು ಸ್ವಲ್ಪ ಏನೋ ಪೆಂಡಿಂಗ್ ಇತ್ತು ದಾರ ಹಾಕೋದು, ಅದನ್ನು ಈ ವ್ಲಾಗಲ್ಲೇ ತೋರಿಸ್ತೀನಿ. ಈಗ ಇಸ್ಕೊಂಡು ಬರಬೇಕು ಹೋಗಿ, ಅಣ್ಣಂಗೆ ಹೇಳಿದ್ದೀನಿ ಇಸ್ಕೊಂಡು ಬರೋಕ್ಕೆ. ಅದು ಬಂದಮೇಲೆ ಅದನ್ನ ತೋರಿಸ್ತೀನಿ ಹೇಗಿದೆ ಬ್ಲೌಸ್ ಅಂತ ಅಂದ್ಬಿಟ್ಟು. ಸೊ ಸದ್ಯಕ್ಕೆ ಇದೆರಡೇ ಬ್ಲೌಸು, 3 ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ ಈ ಸಲ. ಇನ್ನೊಂದು ಬ್ಲೌಸು ಇಸ್ಕೊಂಡು ಬಂದಿಲ್ಲ, ಸ್ಟಿಚ್ ಎಲ್ಲ ಆಗಿತ್ತು, ಬಟ್ ಹಿಂದೆ ಒಂದು ದಾರ ಹಾಕಬೇಕಾಗಿತ್ತು, ಅದು ಎಲ್ಲೂ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಅರ್ಕಲ್ಗೂಡಲ್ಲಿ ಏನು ಗೊತ್ತಾ, ಮ್ಯಾಚಿಂಗ್ ಸೆಂಟರ್ಸ್ ಇಲ್ಲ. ಸೊ ಹಾಗಾಗಿ ಟೇಲರ್ಸಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಕರೆಕ್ಟು ಬಟ್ಟೆಗೆ ಮ್ಯಾಚಿಂಗ್ ದಾರ ಎಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಇವತ್ತು ಕೊಡ್ತೀನಿ ಅಂತ ಅಂದಿದ್ದಾರೆ. ಹೋಗಿ ಇಸ್ಕೊಂಡು ಬಂದಮೇಲೆ ತೋರಿಸ್ತೀನಿ ನಾನು ನಿಮಗೆ ಆ ಬ್ಲೌಸ್ ಹೇಗಿದೆ ಅಂತ. ಅದಕ್ಕೂ ಸ್ವಲ್ಪ ಡಿಸೈನ್ ಮಾಡಿಸಿದ್ದೀನಿ. ನನಗೆ ವರ್ಕೆಲ್ಲ ಮಾಡಿಸಿ ಜಾಸ್ತಿ ದುಡ್ಡು ಕೊಡೋಕ್ಕೆ ಅಷ್ಟಿಷ್ಟ ಆಗಲ್ಲ, ಬಟ್ ಏನಪ್ಪ ಅಂತಂದರೆ ಈ ಥರ ಮಾಡಿಸಿದ್ರೂ ಅಷ್ಟೇ ದುಡ್ಡು ಆಗ್ತಾಯಿದೆ ಇವಾಗ. ಈ ಬ್ಲೌಸಿಗೆ 900 ರುಪೀಸ್ ಆಯಿತು ಈ ಥರ ಸ್ಟಿಚ್ ಮಾಡ್ಸೋಕ್ಕೆ. ನಮ್ಮಮ್ಮ ಅಂತೂ ಹೇಳ್ತಾಯಿದ್ರು, ಅಲ್ಲಿ ಏನು ಹೊಲ್ದೇ ಇಲ್ಲ, ಬರೀ ದಾರ ದಾರ, ಅಷ್ಟಕ್ಕೆ ಅಷ್ಟೊಂದ ಅಂತ ಅಂದ್ಬಿಟ್ಟು. ಈ ಬ್ಲೌಸಿಗೆ ಇಷ್ಟು, ಈ ಬ್ಲೌಸಿಗೆ 700 ಅಲ್ಲ, ಈ ಬ್ಲೌಸಿಗೆ 500 ಆಯಿತು. 500 ಅಲ್ಲ 700. ಕಪ್ಸ್ ಹಾಕ್ಸಿದ್ದೀನಲ್ವಾ, ಕಪ್ಸಿಗೆ ಎಕ್ಸ್ಟ್ರಾ 100, ಬಫು ಅದು ಇದು, ಆಮೇಲೆ ಈ ಥರ ಪೈಪಿಂಗ್ ಎಲ್ಲ ಮಾಡ್ತಾರಲ್ಲ ಅದಕ್ಕೆಲ್ಲ ಜಾಸ್ತಿ ಅಂತೆ. ಎಲ್ಲಿ ಬ್ಲೌಸ್ ಕೊಡೋದಂತಲೇ ಗೊತ್ತಾಗ್ತಾಯಿಲ್ಲ. ಎಲ್ಲ ಕಡೆನೂ ಮಾತೆತ್ತಿದ್ರೆ 500 ರೂಪಾಯಿ ಅಂತ ಅಂತಾರೆ. ಒಂದು ಏನೋ ಸಿಂಪಲ್ಲಾಗಿ ಒಂದು ಬ್ಲೌಸ್ ಹೊಲಿಯೋಕ್ಕೆ ಪ್ರಿನ್ಸಸ್ ಕಟ್ಟು, ಏನಾದರೂ ಎಕ್ಸ್ಟ್ರಾ ಒಂಚೂರು ಡಿಸೈನ್ ಹೇಳಿದ್ವಿ ಅಂದರೆ ಮುಗೀತು, 600, 700, 800, 900, 1000. ಸೀರೆ ತಗೋಬೋದು, ಬ್ಲೌಸ್ ತೊಗೊಳಕ್ಕಾಗ್ತಾಯಿಲ್ಲ, ಬ್ಲೌಸ್ ಹೊಲ್ಸೋಕ್ಕಾಗ್ತಾಯಿಲ್ಲ. ಸೀರೆಯನ್ನು 100 ರೂಪಾಯಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ, ಬೇಕಾದ್ರೆ 300 ರೂಪಾಯಿಗೆ ತಗೊಬಿಡ್ಬೋದು ಮೀಶೋದಲ್ಲಿ. ಆದರೆ ಬ್ಲೌಸ್ಗೆ 300 ರೂಪಾಯಿಗೆ ಹೊಲ್ಕೊಡೋದು ಕಡಿಮೆ. ಅದು ಪ್ರಿನ್ಸಸ್ ಕಟ್ ಅಂತೂ 500 ಮಿನಿಮಮ್ಮು. ಅಯ್ಯೋ, ನಾನೇ ಒಂದು ಬ್ಲೌಸ್ ಹೊಲ್ಕೊಳ್ಳೋದಾದ್ರೂ ಕಲ್ತ್ಕೋಬೇಕು, ಅದೊಂದು ಬಾಕಿ ಇದೆ. ಆ್ಯಕ್ಚುಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸಿಗೆ ಸೇರ್ಕೊಂಡಿದ್ನಲ್ಲ ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ, ಆವಾಗ ಬ್ಲೌಸ್ ಸ್ಟಿಚಿಂಗ್ ಹೇಳ್ಕೊಡ್ತಾಯಿದ್ರು. ನಾ ಒಂದು ಬ್ಲೌಸ್ ಹೊಲ್ದಿದ್ದೆ, ಅಷ್ಟರಲ್ಲಿ ಪ್ರೆಗ್ನೆಂಟ್ ಆದೆ ಅಂತ ಅಂದ್ಬಿಟ್ಟು ಅದೆಲ್ಲ ತುಣಿಬಾರ್ದು ಅಂತ ಅಂದ್ಬಿಟ್ಟು ಬಿಟ್ಟೆ. ಒಂದು ಸ್ವಲ್ಪ ದಿನ ಆಗಿದ್ದಿದ್ರೆ, ಪ್ರೆಗ್ನೆಂಟ್ ಆಗೋದು ಲೇಟ್ ಆಗಿದ್ದಿದ್ರೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕಲ್ತಿರ್ತಿದ್ದೆ. ಆ್ಯಕ್ಚುಲಿ ಚೂಡಿದಾರ್ ಎಲ್ಲ ನಾನೇ ಹೊಲ್ಕೊತೀನಿ, ಒಂದು 2-3 ಹೊಲ್ಕೊಂಡಿದ್ದೀನಿ. ಚೂಡಿದಾರ್ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಯಾವಾಗಲಾದರೂ ನೆಕ್ಸ್ಟು ಮತ್ತೆ ಕಟ್ ಮಾಡಿ ಮತ್ತೆ ಬರ್ತಾ ಇದೆಯಾ ಇಲ್ಲ ಮರ್ತೋಗಿದೆಯಾ ಅಂತ ಚೆಕ್ ಮಾಡಬೇಕು.
ಇದು ಇನ್ನೊಂದು ಬ್ಲೌಸು. ಇವಾಗ ಅಣ್ಣ ಇಸ್ಕೊಂಡು ಬಂದು ಕೊಟ್ಟೋದ. ಇದೊಂದು ಪೆಂಡಿಂಗ್ ಇತ್ತು, ಈ ದಾರ ಹಾಕೋದು ಅಂತ ಅವತ್ತು ಇಸ್ಕೊಂಡು ಬಂದಿರಲಿಲ್ಲ. ಈ ಥರ ಟೈಯಿಂಗ್ ಮಾಡಿಸಿದ್ದೀನಿ. ಫ್ರಂಟ್ ಬಟನ್ ಇದೆ. ಈ ಥರ ಟೈಯಿಂಗ್ ಮಾಡಿಸಿದ್ರೆ ನಾವು ದಪ್ಪ ಸಣ್ಣ ಆದಂಗೆ ಇದನ್ನು ಎಷ್ಟು ಟೈಟ್ ಬೇಕಾದರೂ ಕಟ್ಕೋಬೋದು. ನಾವು ಈ ಥರ ಒಂದೇ ಸಲ ಬಟನ್ ಹಾಕ್ಸಿರ್ತೀವಲ್ಲ, ಅದೇನಾದರೂ ನಾವು ಒಂಚೂರು ದಪ್ಪ ಆದ್ರೂ ಸರಿನೇ ಹೋಗಲ್ಲ, ಹಾಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅದು ಟೈಟ್ ಮಾಡೋಕ್ಕೂ ಆಗಲ್ಲ, ಹಂಗಾಗ್ತಾ ಇರುತ್ತೆ. ಇಲ್ಲ ನಾರ್ಮಲ್ ಟೈಯಿಂಗ್ ಕೊಡಿಸಿದ್ರು ಓಕೆ, ಬಟ್ ಈ ಥರ ಬಟನ್ ಕೊಡಿಸಿದಾಗ ತುಂಬ ಕಷ್ಟ ಏನಾದರೂ ದಪ್ಪ ಆದರೆ. ನಾನು ಪ್ರೆಗ್ನೆಂಟ್ ಆದಾಗ ತುಂಬ ಬ್ಲೌಸಸ್ ಆಗ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಸಣ್ಣ ಆಗಿದ್ದೀನಲ್ಲ, ಎಲ್ಲ ಬ್ಲೌಸಸ್ಸು ಆಗ್ತಾಯಿದೆ. ಇವನು ಬಾಲ್ ಮಂಚದ ಕೆಳಗಡೆ ಹೋಗಿದೆ, ಅದನ್ನ ತಗೊಳಕ್ಕೆ ಮಂಚದ ಕೆಳಗಡೆ ಹೋಗಿದ್ದಾನೆ, ಅಲ್ಲೇ ಸಿಗಾಕೊಂಡಿದ್ದಾನೆ. ಕತ್ತೆತ್ಕೊಂಡು ಬರ್ತಾ ಇದ್ದಾನೆ, ಆಗ್ತಾ ಇಲ್ಲ, ಅದಕ್ಕೆ ಅಳ್ತಾ ಇದ್ದ. ಇತ್ತೀಚೆಗಂತೂ ಸಖತ್ತು ಕಿತಾಪತಿ ಆಗಿದ್ದಾನೆ, ಹಿಡಿಯೋದೇ ಕಷ್ಟ ಇವನ್ನ. ನಾನೇನಾದರೂ ಈ ಥರ ವಿಡಿಯೋ ಮಾಡ್ತಾಯಿದ್ರೆ ಟ್ರೈಪಾಡ್ ಇಟ್ಕೊಂಡ್ರೆ ಟ್ರೈಪಾಡ್ ಎತ್ಕೊಂಡೇ ಹೋಗ್ಬಿಡ್ತಾನೆ. ಈಗಲೂ ನೋಡಿ ಹೆಂಗೆ ಎಳಿತಾ ಇದ್ದಾನೆ, ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅದಕ್ಕೆ ನೋಡಿ ಹೆಂಗೆ ಅಲ್ಲಾಡಿಸ್ತಿದ್ದಾನೆ. ಇವ್ನು ಎದ್ದಾಗಂತೂ ಇವ್ನು ಎದ್ದಿದ್ದಾಗ ವಿಡಿಯೋನೇ ಮಾಡೋಕ್ಕಾಗಲ್ಲ. ಸುಮ್ಮನಿರಿ ಪಾಪು, ಯಾರದು ಅಲ್ಲಾಡಿಸ್ತಾ ಟ್ರೈಪಾಡ್ನ? ಫೀಡಿಂಗ್ ಸ್ಟಾಪ್ ಮಾಡ್ಸೋಕ್ಕೆ ಅಂತ ಬಂದಿದ್ದು, ಸ್ಟಾಪ್ ಮಾಡಿಸಿದ್ದಾಯಿತು. ಬಟ್ ಪೇಯ್ನ್ ಇನ್ನೂ ಇದೆ. ಒಂದು ತಿಂಗಳವರೆಗೂ ಇದ್ದರೆ ಅದು ಗಟ್ಟಿಗಿರುತ್ತಲ್ಲ, ಅದು ಕರ್ಗೋವರೆಗೂ ಪೇಯ್ನ್ ಇದ್ದೇ ಇರುತ್ತೆ. ಹಾಲೆಲ್ಲ ಸೀಯೋವರೆಗೂ ಸ್ವಲ್ಪ ಜುಮ್ಮು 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 ಅಂತ ಅಂತಾನೆ ಇರುತ್ತೆ. ಬಟ್ ಒಂದು ತಿಂಗಳೆಲ್ಲ ಇರೋಕ್ಕಾಗಲ್ಲ ಇವಾಗ. ಏನೇ ಅಂತ ಅಂದರೂ ಬಾಣಂತನದಲ್ಲಿ ಅಷ್ಟೇ. ಎಷ್ಟು ದಿನ ಬೇಕಂದರೆ ಒಂದು 6 ತಿಂಗಳು, 9 ತಿಂಗಳು, ಒಂದು ವರ್ಷದವರೆಗೂ ಇರೋಕ್ಕಾಗೋದು. ಆಮೇಲಿಂದ ಎಲ್ಲ ಅಯ್ಯೋ ಅಲ್ಲಿ ನಂದು ಒಬ್ಬರೇ ಮಾಡ್ಕೋತಾರೆ, ಗಂಡ ಒಬ್ಬರೇ ಮಾಡ್ಕೋತಾರೆ ಅಂತ ಅನಿಸ್ತಾ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಸೊ ಹಾಗಾಗಿ ಇವಾಗ ಹೋಗಲೇಬೇಕು ಊರಿಗೆ. ನಂದು ಅಂತೂ ಅವತ್ತಿಂದ ಬರೀ ಚಿತ್ರಾನ್ನದ ಗೊಜ್ಜು ಮಾಡ್ಕೊಂಡು ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಅದೇ ತಿಂತಾಯಿದ್ರು. ಒಂದೊಂದೊತ್ತು ಹೋಟೆಲಲ್ಲಿ ತಿನ್ನೋದು ಹಾಗೆ. ಬಟ್ ಅವರೊಬ್ಬರು ಅವರಿಗೆಲ್ಲ ಬರುತ್ತೆ ಮಾಡ್ಕೊಳ್ಳೋಕ್ಕೆ, ಗಂಡು ಮಕ್ಳಿಗೆ ಅದೇ ಒಂದು ಪ್ರಾಬ್ಲಮ್, ಮಾಡ್ಕೊಳ್ಳೋಕೆ ಬರುತ್ತೆ ಅಂದರೂ ಯಾರು ಮಾಡ್ಕೋತಾರೆ ಅಂತ ಮಾಡ್ಕೊಳ್ಳಲ್ಲ ಅಷ್ಟೇ. ಸೊ ನಾಳೆ ಊರಲ್ಲಿ ಬಟ್ಟೆ ಇಡ್ತೀವಿ, ಬಟ್ಟೆ ಇಟ್ಬಿಟ್ಟು ನಾಳೆನೇ ಹೋಗ್ತೀವ ಇಲ್ಲ ನಾಡಿದ್ದು ಹೋಗ್ತೀವ ಗೊತ್ತಿಲ್ಲ. ನಾಡಿದ್ದು ಬೆಂಗಳೂರಿಗೆ ಹೋಗೋದು. ಸೊ ಅಷ್ಟೇ. ತವ್ರ ಮನೆ ಅಂತ ಒಂಥರ ತವ್ರ ಮನೆ, ಇವಾಗ ಒಂಥರ ನೆಂಟರು ಮನೆ ಹಂಗೆ. ಮುಂಚೆ ಇಲ್ಲೇ ಬೆಳೆದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತೀವಿ. ಬಟ್ ಇವಾಗ ನಮ್ಮ ಮನೆಗೆ ಬರೋಕ್ಕೆ ಒಂಥರ ನೆಂಟರು ಮನೆಗೆ ಬಂದು ಹೋಗೋ ಥರ ಆಗುತ್ತೆ. ಎಲ್ಲರಿಗೂ ಹಾಗೆ ಅಲ್ವಾ ಹೆಣ್ಮಕ್ಳಿಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye. Subscribe ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.